Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳ ಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಒಂದು ವಿಚಾರ ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಅಧಿಕಾರ ಹಸ್ತಾಂತರ ಅನ್ನುವಂಥದ್ದು. ನಾ ಕೊಡೆ ನೀ ಬಿಡೆ ಅನ್ನುವಂಥ ಪರಿಸ್ಥಿತಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಉಲ್ಬಣ ಆಗಿರ್ತಕ್ಕಂಥದ್ದು. ಯಾವಾಗ ಏನು ತೀರ್ಮಾನ ಬೇಕಿದ್ರೂ ಆಗುತ್ತೆ ಅನ್ನುವಂಥ ನಿರೀಕ್ಷೆಗಳು ಇದ್ದಾವೆ. ಈ ನಡುವೆ ಎರಡೂ ಬಣದ ನಾಯಕರು ಅಥವಾ ಬೆಂಬಲಿಗರು ತಮಗೆ ಬಂದ ಹಾಗೆ, ದಿಕ್ಕು ತೋಚಿದ ಹಾಗೆ, ತಮ್ಮ ಮತಿಗೆ ತಿಳಿದ ಹಾಗೆ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇದು ಈ ಸಮಸ್ಯೆಯನ್ನು ಮತ್ತಷ್ಟು ಉಲ್ಬಣ ಮಾಡ್ತಾ ಇದೆ. ಇತ್ತೀಚೆಗೆ ಒಂದಷ್ಟು ದಿನದಿಂದ ಸುಮ್ಮನಿದ್ದ KN Rajanna ಮತ್ತೆ DK ಶಿವಕುಮಾರ್ ಮೇಲೆ ಸಿಡಿದು ಬಿದ್ದಿದ್ದಾರೆ. ಇದರ ಜೊತೆಗೆ DK ಶಿವಕುಮಾರ್ ಅವರಿಂದ 45 ವರ್ಷಗಳಿಂದಲೂ ಕೂಡ ರಾಜಕಾರಣ ಮಾಡ್ಕೊಂಡು ಬಂದ ಅವರ ಜೊತೆಗಿನ ಸಹಪಾಠಿಯೂ ಆಗಿದ್ದ KJ George ಕೂಡ ಒಂದು ರೀತಿಯ ವಿಚಿತ್ರವಾದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಕೂಡ ಅಚ್ಚರಿ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಇದು ಏನು ಸೂಚಿಸುತ್ತೆ, ಬಹುಮುಖ್ಯವಾಗಿ ಅವರು ಏನು ಹೇಳಿದ್ರು, ಯಾಕೆ ಹೇಳಿದ್ರು ಅನ್ನುವಂಥ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತೇನೆ. ಪ್ರಮುಖವಾಗಿ ಈಗಾಗಲೇ DK ಶಿವಕುಮಾರ್ ಅವರೊಂದಿಗೆ ಮೂಲ ಕಾಂಗ್ರೆಸ್ಸಿಗ ಅಂತಾನೆ ಗುರುತಿಸ್ಕೊಂಡಿರ್ತಕ್ಕಂಥ KJ George ಸುಮಾರು 4-5 ದಶಕಗಳಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದ ಕಟ್ಟಾಳು. ಜೊತೆಗೆ ಸೋನಿಯಾ ಗಾಂಧಿಯವರಿಗೂ ಕೂಡ ಅತ್ಯಾಪ್ತರು ಆಗಿರ್ತಕ್ಕಂಥ KJ George ತಮ್ಮದೇ ಆದ ಒಂದು ಹಿಡಿತವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಮೊನ್ನೆ ಈ ಮಲ್ಲಿಕಾರ್ಜುನ್ ಖರ್ಗೆ ಅವರು ಡೆಲ್ಲಿಯಿಂದ ಬಂದ್ರಲ್ಲ, ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ DK ಶಿವಕುಮಾರ್ ಅವರಿಗೂ ಕರೆದು ಮಾತನಾಡಿದ್ರಲ್ಲ, ಅದರ ರಿಸಲ್ಟ್ ಏನೂ ಬರಲಿಲ್ಲ. ಅವರಿಂದ ಆ ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ನಮ್ಮೆಲ್ರಿಗೂ ಗೊತ್ತಾಗಿರ್ತಕ್ಕಂಥದ್ದು. ಅದರ ಹಿಂದೆನೇ AICC ಒಂದು ಆಟ ಆಡ್ತು. ಏನು ಗೊತ್ತಾ, ರಾಜ್ಯದ ಒಂದು ಅವರ ಪ್ರೀತಿಯ ನಾಯಕರು ಕೂಡ ಆಗಿರ್ತಕ್ಕಂಥ AICCಯ ನಾಯಕ ಆಗಿರ್ತಕ್ಕಂಥ KJ George ಅವರನ್ನ ಈ ಒಂದು ಇಬ್ಬರು ನಾಯಕರ ನಡುವೆ ಸಂಧಾನ ಮಾಡೋದಕ್ಕೆ ಬಿಡ್ತು. ಸಂಧಾನಕ್ಕೂ ಹೋದರು ಬಂದರು. ಯಾರು DK ಶಿವಕುಮಾರ್ ಜೊತೆಗೆ ಸಂಧಾನ ಮಾಡಿ ಬಂದರು, ಮಾತುಕತೆ ಆಡಿದರು, ಕನ್ವಿನ್ಸ್ ಮಾಡುವಂಥ ಮನವೊಲಿಸುವಂಥ ಕೆಲಸಗಳನ್ನು ಕೂಡ ಮಾಡಿದರು. ಆದರೆ ಆ ಒಂದು DK ಶಿವಕುಮಾರ್ ಭೇಟಿಯ ನಂತರ ಜಾರ್ಜ್ ಮಾತನಾಡಿರ್ತಕ್ಕಂಥ ಮಾತುಗಳಿದಾವಲ್ಲ, ನಿನ್ನೆ ಅದು ನಡೆದಿದ್ದು ಸಂಧಾನ ಭಾನುವಾರ, ಆದರೆ ನಿನ್ನೆ ಜಾರ್ಜ್ ಆಡಿರ್ತಕ್ಕಂಥ ಮಾತುಗಳು ಕಿವಿಯನ್ನ ನಿಮಿರುವಂತೆ ಮಾಡಿದೆ. ಜಾರ್ಜ್ ಹೇಳ್ತಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. CLP ಸಭೆಯಲ್ಲಿ ನಾವು ಅವರನ್ನ ನಮ್ಮ CLP ನಾಯಕ ಅಂತ ಆಯ್ಕೆ ಮಾಡಿದ್ದೀವಿ. ನಮಗೆ ಈ ಒಂದು CLP ಮೀಟಿಂಗಲ್ಲೂ ಕೂಡ ಹೈಕಮಾಂಡ್ ಆಗಿರಲಿ ಅಥವಾ ಇಲ್ಲಿ ಉಸ್ತುವಾರಿ ಹೊತ್ತಿರ್ತಕ್ಕಂಥವ್ರಾಗಲಿ ಯಾರು ಕೂಡ 2.5 ವರ್ಷಕ್ಕೆ ಇವರು, 2 ವರ್ಷಕ್ಕೆ ಅವರು ಅನ್ನುವಂಥ ಮಾತನ್ನು ಕೂಡ ನಮಗೇನು ಹೇಳಿಲ್ಲ. ಹಾಗಾಗಿ ಈ ಮಾತು ಈಗ ಅಂತಹ ದೊಡ್ಡ ಮಟ್ಟದ ಪವರ್ ಶೇರಿಂಗ್ ಮಾತು ಮಹತ್ವ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ. ಈ ಮಾತು ಯಾರಿಗೆ ಹೇಳಿದ್ರು, ಯಾಕೆ ಹೇಳಿದ್ರು ಅನ್ನುವಂಥದ್ದು ನಾನು ನಿಮಗೆ ಬಿಡಿಸಿ ಹೇಳಬೇಕಾಗಿಲ್ಲ. DK Shivakumar ಅವರ ವಿರುದ್ಧ ನೇರವಾಗಿ ಜಾರ್ಜ್ ವಾಗ್ದಾಳಿಯನ್ನ ನಡೆಸಿದ್ರು. ಇದರ ನಂತರ ಮತ್ತೊಬ್ಬ ಕಾಂಗ್ರೆಸ್ನ ಸಚಿವರು ಕೂಡ ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಮೊನ್ನೆಯಷ್ಟೇ ರಾಹುಲ್ ಗಾಂಧಿಯವರಿಗೆ ಹೋಗಿ ಭೇಟಿಯನ್ನು ಮಾಡಿ, ನೋಡಿ DK ಶಿವಕುಮಾರ್ಗೂ ಟೈಮ್ ಕೊಡದೇ ಇರತಕ್ಕಂಥ ರಾಹುಲ್ ಗಾಂಧಿ ಪ್ರಿಯಾಂಕ್ ಖರ್ಗೆಗೆ ಕೊಡ್ತಾರೆ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಯಾವ ರೀತಿಯ ರಾಜಕಾರಣ ನಡೀತಾ ಇದೆ ಅನ್ನುವಂಥದ್ದು. ಹಾಗೆ ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಿ ಬಂದ ಪ್ರಿಯಾಂಕ್ ಗಾಂಧಿ ಇವತ್ತೇನು ಹೇಳ್ತಿದ್ದಾರೆ ಗೊತ್ತಾ? ಬಹಳ ದೊಡ್ಡ ಮಟ್ಟದ ಮಾತನ್ನು ಹೇಳ್ತಾ ಇದ್ದಾರೆ. ಇಲ್ಲಿವರೆಗೂ DK Shivakumar ಏನು ಮಾಡ್ತಾ ಇದ್ರು ಹೇಳಿ, ನಾನು ಮೂಲ ಕಾಂಗ್ರೆಸ್ಸಿಗ, ನಾನು ಕಷ್ಟಪಟ್ಟಿದ್ದೇನೆ, ನಾನು ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೇನೆ, ನಾನು ಪಟ್ಟಿರ್ತಕ್ಕಂಥ ಕಷ್ಟಕ್ಕೆ ಕೂಲಿಯನ್ನು ಕೇಳ್ತಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ರಾಹುಲ್ ಗಾಂಧಿ ಮಾತು ಇವತ್ತು ಹೇಳ್ತಿದ್ದಾರೆ, ನೀವು ಮೀಡಿಯಾ ಮಾಧ್ಯಮಗಳೆಲ್ಲ ಬರ್ತಾ ಇದೆ, ಒಮ್ಮೆ ಗಮನ ಹರಿಸಿ. ಅವ್ರು ಹೇಳುವಂಥ ಮಾತು, ಯಾರೋ ಒಬ್ಬರಿಂದ ಪಕ್ಷ ಅಲ್ಲ ಕಣ್ರಿ, ಪಕ್ಷಕ್ಕೆ ಎಲ್ಲರೂ ಅನಿವಾರ್ಯ, ನನ್ನಿಂದಲೇ ಪಕ್ಷ ಆಗಿದೆ ಅನ್ನೋವಂಥದ್ದು ಅಥವಾ ಪಕ್ಷ ನಿಂತಿದೆ ಅನ್ನುವಂಥದ್ದು ಅದು ಅಷ್ಟು ತರ್ಕಕ್ಕೆ ನಿಲುಕದ್ದು ಅನ್ನುವಂಥದ್ದು. ಜೊತೆಗೆ ಒಂದು ಮಾತು ಹೇಳ್ತಾರೆ, ಪಕ್ಷದಿಂದ ನಾವೆಲ್ಲ ಹೊರತು ನಮ್ಮಿಂದ ಪಕ್ಷ ಅಲ್ಲ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅಂದರೆ ಇಂಡೈರೆಕ್ಟ್ ಆಗಿ ಇನ್ನೊಂದು ಏನೋ ಹೇಳೋದಕ್ಕೆ ಹೊರಟಿದ್ದಾರೆ, ಅಥವಾ DK Shivakumar ಅವರ ಈ ಅವರೊಂದು ಕ್ರೆಡಿಬಿಲಿಟಿ ತೆಗೆದುಕೊಳ್ಳೋಕೆ ಹೋಗ್ತಾ ಇದ್ದಾರಲ್ಲ, ನಾನು ಪಕ್ಷದ ನಾಯಕ ಅನ್ನುವಂಥದ್ದು, ಅದಕ್ಕೆ ಉತ್ತರವಾಗಿ ಈ ಇಬ್ಬರು ನಾಯಕರ ಮಾತಿನ ಹೊರತಾಗಿ ಮತ್ತೊಬ್ಬ ಫೈರ್ ಬ್ರಾಂಡ್ ನಾಯಕ ಅಂತಾನೆ ಕರೆಸ್ಕೊಳ್ಳುವಂಥ ತುಮಕೂರಿನ KN Rajanna, ಮಾಜಿ ಸಚಿವರು, DK Shivakumar ಅವರ ರಾಜಕೀಯ ಬದ್ಧ ವೈರಿಗಳು ಆಗಿರ್ತಕ್ಕಂಥ ರಾಜಣ್ಣ ಇನ್ನೊಂದು ಹಂತದ ಮುಂದಿನ ಹೆಜ್ಜೆಯನ್ನು ಇಟ್ಟು DK Shivakumar ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ದು ಯಾವುದೇ ರೀತಿಯ ಪವರ್ ಶೇರಿಂಗ್ ಇಲ್ಲ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅನ್ನುವಂಥದ್ದು. ಇದಲ್ಲದೆ ಮತ್ತೊಂದು ಮಾತನ್ನ ಹೇಳ್ತಾರೆ, ಈಗಾಗಲೇ ರಾಹುಲ್ ಗಾಂಧಿ ಅವರೇ ಸ್ವತಃ DK Shivakumar ಅವರಿಗೆ ಭೇಟಿಗೆ ಸಮಯ ಕೊಟ್ಟಿಲ್ಲ ಅಂತ ಅಂದ್ರೆ ಇದು ಯಾವ ರೀತಿಯ ನಾಯಕತ್ವ ಅಥವಾ ಹೈಕಮಾಂಡ್ DK ಅವರ ಬಗ್ಗೆ ಏನು ಥಿಂಕ್ ಮಾಡ್ತಿದೆ ಅನ್ನುವಂಥದ್ದನ್ನು ನೀವೇ ಯೋಚನೆ ಮಾಡಿ ಅನ್ನುವಂಥ ಮಾತನ್ನು ನಮ್ಮ ಮಾಧ್ಯಮದವರ ಮೇಲೆ ಬಿಡ್ತಿದ್ದಾರೆ. ಅದಲ್ಲದೆ ಈಗೇನು DK ಬೆಂಬಲಿಗರು ಅಂತ ಹೇಳ್ಕೊಳ್ತಿರ್ತಕ್ಕಂಥ ಕೆಲವು ಶಾಸಕರು ಡೆಲ್ಲಿಗೆ ಹೋಗ್ತಿದ್ದಾರೆ, ಬರ್ತಿದ್ದಾರೆ, ಡೆಲ್ಲಿಗೆ ಹೋಗ್ತಿದ್ದಾರೆ, ಬರ್ತಿದ್ದಾರೆ. ಈ ಕಡೆಯಿಂದ ಬ್ಯಾಗ್ ಹಿಡ್ಕೊಂಡು ಹೋಗೋದು, ಆ ಕಡೆಯಿಂದ ಅದೇ ಬ್ಯಾಗ್ ಹಿಡ್ಕೊಂಡು ವಾಪಸ್ ಬರೋದು. ಇವರನ್ನೇನು ಕರೆದು ಯಾರು ಮಾತಾಡಿಸ್ಲಿಲ್ಲ, ಮಾತಾಡಿಸೋದೂ ಇಲ್ಲ. ಅದಕ್ಕೆ ರಾಜಣ್ಣ ಕೊಡುವಂಥ ಕಮೆಂಟ್ ಏನು ಅಂತಂದರೆ, ಈ ಯಾರು ಹೋಗಿ ಬರ್ತಾ ಇದ್ದಾರೋ ಇವರನ್ನ ಇಟ್ಕೊಂಡು DK Shivakumar ಅವರು ಸ್ವತಃ ಹೈಕಮಾಂಡ್ಗೆ ಹೆದರಿಸ್ತಾ ಇದ್ದಾರೋ ಅಥವಾ ಬೆದರಿಸ್ತಾ ಇದ್ದಾರೋ ಅನ್ನುವಂಥದ್ದು ಕೂಡ ಸ್ಪಷ್ಟ ಆಗಬೇಕಿದೆ ಅನ್ನುವಂಥ ಮಾತನ್ನ ನೇರವಾಗೇ ಹೇಳ್ತಾರೆ. ಹಾಗಾಗಿ ರಾಜಣ್ಣನವರ ಈ ಬಹುಮುಖ್ಯವಾದ ಮಾತಿದೆಯಲ್ಲ, ಅದು ದೊಡ್ಡ ಮಟ್ಟದ ಚರ್ಚೆಯನ್ನು ಹಾಕಿರ್ತಕ್ಕಂಥದ್ದು. ಹಾಗಾಗಿ ಇನ್ನೊಂದು ದೊಡ್ಡ ಮಾತನ್ನು ರಾಜಣ್ಣ ಹೇಳ್ತಾ DK Shivakumar ಅವರಿಗೆ ಚಾಲೆಂಜನ್ನು ಹಾಕಿರ್ತಕ್ಕಂಥದ್ದು. ಒಂದು ವೇಳೆ DK Shivakumar CM ಆಗಲೇಬೇಕು ಅನ್ನುವಂಥದ್ದಿದ್ರೆ, ಅವರಿಗೆ ಅವರ ನಾಯಕತ್ವದ ಮೇಲೆ ಅಷ್ಟು ನಂಬಿಕೆ ಇದ್ದು ನಾನು ಆಗಬೇಕು ಅನ್ನುವಂಥದ್ದು ಆಸೆ ಇದ್ದರೆ ಚುನಾವಣೆಗೆ ಹೋಗ್ಬಿಡೋಣ, ಮಧ್ಯಂತರ ಚುನಾವಣೆಗೆ ಹೋಗ್ಬಿಟ್ಟು ಅವಾಗ ಗೆದ್ದು ಬಂದು ಖಂಡಿತ ಎಲ್ಲ ಶಾಸಕರ ಬೆಂಬಲ ಪಡೆದು ಅವರು CM ಆಗಲಿ ಅನ್ನುವಂಥ ಮಾತನ್ನ ರಾಜಣ್ಣ ಹೇಳ್ತಿದ್ದಾರೆ. ಇದು ಬಹಳ ದೊಡ್ಡ ಮಾತು ಅಂತ ಅನ್ಸುತ್ತೆ. ಅಂದರೆ ಪರಿಸ್ಥಿತಿಯನ್ನ, ಸಮಸ್ಯೆಯನ್ನ ಮತ್ತಷ್ಟು ಉಲ್ಬಣಗೊಳಿಸುವಂಥ ಮಾತು. DK Shivakumar ಅವರಿಗೆ ನಿಮಗೆ ಈ ಅವಧಿಯಲ್ಲಿ CM ಗಿರಿ ಸಾಧ್ಯ ಇಲ್ಲ, ನಿಮಗೆ ಆಗಲೇಬೇಕು ಅನ್ನಂಗಿದ್ರೆ ಎಲೆಕ್ಷನಿಗೆ ಹೋಗ್ರಿ, ಎಲೆಕ್ಷನಲ್ಲಿ ಮತ್ತೆ ಗೆದ್ದು ಬಂದು CLP ನಾಯಕರಾಗಿ ಅವಾಗ ಮುಖ್ಯಮಂತ್ರಿ ಆಗಿ ಅನ್ನುವಂಥ ಒಂದು ಅವರ ತಾಕತ್ತಿಗೆ ಸವಾಲಡ್ಡುವಂಥ ಚಾಲೆಂಜನ್ನು ರಾಜಣ್ಣ ಹಾಕಿರ್ತಕ್ಕಂಥದ್ದು ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಬಿರುಕನ್ನ ಹುಟ್ಟು ಹಾಕಿದೆ.
ಎಲ್ಲ ಚುನಾವಣೆಗೆ ಹೋಗ್ಬಿಡೋಣ, ಮುಂದೆ DK Shivakumar ನೇತೃತ್ವದಲ್ಲಿ ಚುನಾವಣೆ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಮೆಜಾರಿಟಿ ತಗೊಂಬರೋಣ. ಅವಾಗ ಅವರೇ 5 ವರ್ಷ ಮುಖ್ಯಮಂತ್ರಿ ಆಗಲಿ. ಚುನಾವಣೆಗೆ ಹೋಗೋಣ ಅಂದ್ರೆ ಏನಂತ ಅರ್ಥ ಅದು? ಯಾಕಾಗ್ತದೆ? ಯಾಕೆ ಮಾಡ್ಬೇಕು? ಅಲ್ಲಲ್ಲ, ಅವರು ನೋಡಿ ಯಾವಾಗ.
ಈ ನಾಯಕರ ಹಗ್ಗಜಗ್ಗಾಟ ಮತ್ತು ಹೈಕಮಾಂಡ್ನ ಮೌನ ಮತ್ತಷ್ಟು ಉಲ್ಬಣಗೊಳ್ತಾನೆ ಇದೆ. ಹಾಗಾಗಿ ಇದು ರಾಜ್ಯ ರಾಜಕಾರಣದ ಮೇಲೆ, ರಾಜ್ಯ ಆಡಳಿತ ವ್ಯವಸ್ಥೆಯ ಮೇಲೂ ಕೂಡ ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ಮತ್ತಷ್ಟು ಪರಿಸ್ಥಿತಿ ಕೆಟ್ಟು ಕಡಿದು ಹೋಗಿ ರಾಜ್ಯದ ಜನರೇ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತಕ್ಕ ಪಾಠ ಕಲಿಸೋದಕ್ಕಿಂತ ಮುಂಚೆ ಒಂದು ಉತ್ತಮ ತೀರ್ಮಾನ ಆಗಬೇಕಿದೆ. ಅಂತಹ ಉತ್ತಮ ತೀರ್ಮಾನ ಆಗಲಿ, ಸುಸೂತ್ರವಾಗಿ ಅಧಿಕಾರ ನಡೆದುಕೊಂಡು ಹೋಗಲಿ ಅನ್ನುವಂಥ ನಿರೀಕ್ಷೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಫೋಕಸ್ ಟಿವಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ.